ಸುಮಾರು ಹತ್ತು ತಿಂಗಳಿಂದ ಯಾವುದೇ ನೇಮಕಾತಿ ಆಗ್ತಿರ್ಲಿಲ್ಲ. ನಾವು ಇನ್ಕ್ಲೂಡಿಂಗ್ ಸಿ ಎಂ ಸರ್ಗೆ, ಮಿನಿಸ್ಟರ್ಸ್ಗೆ, ಎಲ್ಲ ಸರ್ಕಾರದ ಮಟ್ಟಿಗೆ ಚೀಫ್ ಸೆಕ್ರೆಟರಿ ಕೂಡ ನಾವು ಮನವಿ ಮಾಡಿದ್ವಿ. ಮನವಿ ಮಾಡ್ಕೊಂಡಾಗ ಯಾರು ಸ್ಪಂದಿಸ್ತಿರ್ಲಿಲ್ಲ. ಆದರೆ ಸುಮಾರು ಒಂದು ಹತ್ತು ದಿನ ಮುಂಚೆ ನಾವು ಪ್ರಿಯಾಂಕ್ ಖರ್ಗೆ ಸರ್ ಹತ್ರ ಚರ್ಚೆ ಮಾಡಿದ್ವಿ, ಈ ಥರ ನೇಮಕಾತಿ ಆಗ್ತಾ ಇಲ್ಲ because of ಒಳ ಮೀಸಲಾತಿಯಿಂದ ಅಂತ ಹೇಳಿ. ಆ, ಪ್ರಿಯಾಂಕ್ ಖರ್ಗೆ ಸರ್ ಇವತ್ತೇ ಅಂತಲ್ಲ, ಈವನ್ ಕಾಂಗ್ರೆಸ್ ಗೌರ್ಮೆಂಟು ರೂಲಿಂಗ್ ಇಲ್ಲದೆ ಇದ್ದಾಗ ಕೂಡ ಅವ್ರು ಯಾವ ರೀತಿ ಇದ್ದಾರೋ ಇವತ್ತು ಅದೇ ರೀತಿನೇ ಸ್ಟೂಡೆಂಟ್ಸ್ಗೆ ಸ್ಪಂದಿಸ್ತಿದ್ದಾರೆ. ನಾವು ಅವರಿಗೆ ಹತ್ತು ದಿನ ಮುಂಚೆ ಚರ್ಚೆ ಮಾಡಿದ್ವಿ, ಈ ಥರ ನೇಮಕಾತಿ ಆಗ್ತಿಲ್ಲ, ಎಷ್ಟೋ ಜನ ಸ್ಟೂಡೆಂಟ್ಸು ಲೈಬ್ರರಿ ಬಿಟ್ಟು ಮನೆಗೆ ಹೋಗಿದ್ದಾರೆ, ಯಾರು ಓದೋಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಮತ್ತೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊತೀನಿ ಅಂತ ಇದ್ರು, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡ್ತಿದ್ರು. ಎಷ್ಟೋ ಸ್ಟೂಡೆಂಟ್ಸ್ ಕೇಳ್ಕೊಂತಿದ್ರು, ಸರ್ ಎಷ್ಟು ದಿನ ಆಗುತ್ತೆ ಈ ಥರ ಹಿಂಗೆ ಅಂತೇಳಿ. ನಾನು ಎಲ್ಲರ ಹತ್ರ ಚರ್ಚೆ ಮಾಡಿದಾಗ ಏಕೈಕ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಸರ್. ಅವರೊಬ್ಬರೇ ನಮಗೆ ಸ್ಟೂಡೆಂಟ್ಸ್ ಪರವಾಗಿ ಇದೊಂದೇ ವಿಶ್ ವಿಚಾರ ಅಂತಲ್ಲ, ಪ್ರತಿಯೊಂದು ಸಮಸ್ಯೆ ಇದ್ದಾಗೂ ಅವ್ರ ಹತ್ರ ಹೋದಾಗ ಯಾವುದಾದ್ರೂ ಒಂದು ಲಾಜಿಕಲ್ ಎಂಡಿಗೆ ಬರ್ತಾ ಇದ್ರು. ಅವರು ತುಂಬ ಸ್ಟೂಡೆಂಟ್ಸ್ ಪರವಾಗಿ ಎಲ್ಲ ವಿಚಾರವಾಗೂ ಅವ್ರಿಗೆ ನಮ್ ನಮ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ರು. ಮತ್ತೆ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಒಂದು ಡಿಸೀಸ್ ಅದು. ಈ ಅನ್ಎಂಪ್ಲಾಯ್ಮೆಂಟ್ಗೆ ಏನಂದ್ರೆ ರೆಕ್ರೂಟ್ಮೆಂಟೇ ಆಗಲಿಲ್ಲ ಅಂತಂದ್ರೆ ನೇಷನ್ ಹೆಂಗ್ ಬಿಲ್ಡ್ ಮಾಡೋಕ್ಕಾಗುತ್ತೆ? ಈ ಒಂದು ಈ ತರ ಲೀಡರ್ಸ್ ಅಂದ್ರೆ ಪ್ರಿಯಾಂಕ್ ಖರ್ಗೆ ಸರ್ ಹತ್ರ ಲೀಡರ್ಸ್ ಇದ್ರೆ ಪ್ರತಿಯೊಂದು ಸಮಸ್ಯೆಗೂ ಒಂದು ಲಾಜಿಕಲ್ ಎಂಡ್ ಇರುತ್ತೆ, ಆ ಒಂದು ಸೊಲ್ಯೂಷನ್ಸ್ ತಗೊಂಬರ್ತಾರೆ, ಮತ್ತೆ ಎಲ್ಲದಕ್ಕೂ ಸ್ಪಂದಿಸ್ತಾರೆ. ಇವತ್ತು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಇವತ್ತು ಹೇಳಿದ್ರು ಅಂದ್ರೆ ಹದಿನೆಂಟು ಪರ್ಸೆಂಟ್ ಇಂದ ಎಂಬತ್ತೆರಡು ಪರ್ಸೆಂಟ್ಗೆ ತುಂಬಾ ತೊಂದರೆ ಆಗ್ತಾ ಇದೆ, ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳಿ. ಅವರು ಸುಮಾರು ಹತ್ತು ತಿಂಗಳಿಂದ ನಾವು ಎಷ್ಟು ಜನಕ್ಕೆ ಮನವಿ ಮಾಡ್ಕೊಂಡ್ರು, ಈವನ್ ಕೆ ಎ ಸಮಸ್ಯೆ ಕೂಡ ಸಿದ್ದರಾಮಯ್ಯ ಸರ್ ಸೀರಿಯಸ್ ಆಗಿ ತಗೊಂಡಿಲ್ಲ. ಮೇ ಬಿ ಪ್ರಿಯಾಂಕ್ ಖರ್ಗೆ ಸರ್ ಏನಾದರೂ ಸಿ ಎಂ ಇದ್ದಿದ್ರೆ ಆ, ಈ ಒಂದು ಸಮಸ್ಯೆಗೆ ಯಾವತ್ತೋ ಅಂತ್ಯ ಕಾಣಿಸ್ತಿದ್ರು ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಈ ತರ ಒಂದು ಲೀಡ್ರು ಅಂದ್ರೆ ಪ್ರಿಯಾಂಕ್ ಖರ್ಗೆ ಸರ್ ಏನಾದರೂ ಸಿ ಎಂ ಆದ್ರೆ ತುಂಬಾ ಅಂದ್ರೆ ಈ ತರ ವ್ಯಕ್ತಿಗಳು ನಮಗೆ ಸಿ ಎಂ ಆಗಿರ್ಬೇಕು. ಯಾಕೆಂದ್ರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಇವತ್ತಿಂದ ನೋಡ್ತಾ ಇಲ್ಲ, ಸುಮಾರು ಆಪೋಸಿಷನ್ ಲೀಡರ್ ಇದ್ದ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲದೆ ಇದ್ದಾಗ ಕೂಡ ನಮ್ಮ ಜೊತೆ ಪ್ರತಿಭಟನೆ ಪ್ರತಿಯೊಂದಕ್ಕೂ ಸ್ಪಂದಿಸಿದ್ದಾರೆ. ಅವತ್ತು ಯಾವ ರೀತಿ ಸ್ಪಂದಿಸ್ತಿದಾರೋ ಇವತ್ತು ಅದೇ ರೀತಿ ಇದ್ದಾರೆ. ಆ, ಈ ಒಂದು ಸರ್ಕಾರ ಬಂದರೂ ಕೂಡ ಪ್ರತಿಯೊಂದು ಸಮಸ್ಯೆಗೂ ಅವರು ಸ್ಪಂದಿಸ್ತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಪ್ರಿಯಾಂಕ್ ಖರ್ಗೆ ಸರ್ಗೆ ತುಂಬು ಹೃದಯದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.